ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಜ್ಯೋತಿ ಕನ್ಬುರ್ಮತ್. ನಮ್ಮ ತಂದೆ ಹೆಸರು ತೀರ್ಥಯ್ಯ, ನಮ್ಮ ತಾಯಿ ಹೆಸರು ರೂಪ. ನಮ್ಮ ಊರು ರಬಕವಿ. ನಾನು ಪಿ ಯು ಸಿಯನ್ನು ಗಲಗಲಿ ಕಾಲೇಜ್ದಾಗ ಮುಗಿಸಿರ್ತೇನೆ ರೀ. ಇನ್ನು ಹೆಚ್ಚಿನ ವಿದ್ಯಾಸ ವಿದ್ಯಾಭ್ಯಾಸಕ್ಕಾಗಿ ನಾನು ಜಮಖಂಡಿ ಬಿ ಎಲ್ ಡಿ ಕಾಲೇಜ್ಗೆ ಹಚ್ಚಿರ್ತೇನೆ ರೀ. ನನಗೆ ಬಿ ಸಿ ಎ ಮಾಡ್ಬೇಕನ್ನೋದು ಭಾಳ ಆಸೆ ಇರ್ತೈತೆ ರೀ. ಆದ್ರೆ ಆರ್ಥಿಕ ಪರಿಸ್ಥಿತಿಯಿಂದ ಅದು ಒನ್ ಇಯರ್ಗೆ ನಲ್ವತ್ತು ಸಾವಿರ ಇರ್ತೈತೆ ರೀ. ಅದಷ್ಟು ಕಟ್ಟೋಕ್ಕಾಗ್ಲಾರ್ಕ ನಮ್ಮ ಊರನ ಅನಿಲನ ಭೇಟಿ ಕೊಡ್ತೀವಿ ರೀ. ಅವ್ರವ್ರ ಸ್ನೇಹಿತರಾದ ಅಕ್ಷಯ್ ನಾಯಕ್ ಸರ್ ಅವ್ರಿಗೆ ಹೇಳ್ತಾರೆ ರೀ. ಅವ್ರು ಅಕ್ಷಯ್ ನಾಯಕ್ ಸರ್ ಅವರು ರಿಷಬ್ ಪಂತ್, ಭಾರತದ ಆಟಗಾರರಾದ ರಿಷಬ್ ಪಂತ್ ಸರ್ ಗಮ್ನಕ್ಕೆ ತರ್ತಾರೆ ರೀ. ಅವ್ರು ನನ್ಗೆ ಜೂನ್ ಹದಿನೇಳಕ್ಕೆ ನನ್ನ ವಿದ್ಯಾಭ್ಯಾಸಕ್ಕಾಗಿ ಹದಿನ ಇಪ್ಪತ್ತು ನಲ್ವತ್ತು ಸಾವಿರ ರೂಪಾಯಿ ಹಾಕಿರ್ತಾರೆ ರೀ. ಅವ್ರಿಗೆ ನಾ ಭಾಳ ಚಿರಋಣಿಯಾಗಿರ್ತೀನಿ ರೀ. ನಮ್ಮಂಥ ಬಡ ವಿದ್ಯಾರ್ಥಿಗಳು ಸಹಾಯ ಮಾಡಿದ್ದು ನನಗೆ ಭಾಳ ಖುಷಿ ಐತ್ರಿ. ಈ ಇನ್ನಷ್ಟು ನನ್ನಂಥ ಬಡ ವಿದ್ಯಾರ್ಥಿಗಳಿಗೆ ಅವರು ಸಹಾಯ ಮಾಡಲಿ ಅಂತ, ದೇವ್ರು ಅವ್ರಿಗೆ ಶಕ್ತಿ ಕೊಡಲಿ ಅಂತ ಬೇಡ್ಕೋತೀನಿ. ದೇವ್ರು ಅವ್ರಿಗೆ ಆಯಸ್ಸು, ಅಂತಸ್ತು, ಆರೋಗ್ಯ ಕೊಟ್ಟು ಕಾಪಾಡಲಿ. ಹಾಗೆ ನಮ್ಮ ಊರಲ್ಲಿರುವ ಅನಿಲಣ್ಣ ಹುಣ್ಸಿಕಟ್ಟಿ ಮತ್ತು ಅವ್ರ ಸ್ನೇಹಿತರಾದ ಅಕ್ಷಯ್ ನಾಯಕ್ ಸರ್ ಅವರಿಗೂ ಧನ್ಯವಾದಗಳನ್ನ ಹೇಳ ಬಯಸ್ತೀನಿ. ಮತ್ತು ನಮ್ಮಂಥ ಬಡ ವಿದ್ಯಾರ್ಥಿಗಳವ್ರು ಹಿಂಗೆ ಸಹಾಯ ಮಾಡಿ ಇನ್ನಷ್ಟು ಸಹಾಯ ಮಾಡಲಿ. ಮತ್ತು ಅವ್ರಿಗೆ ಇನ್ನು ಏನು ಹೇಳ ಬಯಸ್ತೀನಿ ಅಂದ್ರೆ ಅವ್ರಿಗೆ ತುಂಬ ತುಂಬ ಧನ್ಯವಾದಗಳನ್ನ ಹೇಳ ಬಯಸ್ತೀನಿ. ಮತ್ತು ಏನು ಮತ್ತಷ್ಟು ಏನು ಹೇಳ್ಬೇಕಂದ್ರೆ, ಹೆಣ್ಣು ಮಕ್ಕಳನ್ನ ಬೆಳೆಸಿ ಮತ್ತು ಹೆಣ್ಣು ಮಕ್ಕಳನ್ನ ಕಲಿಸಿ ಅಂತ ಹೇಳಲು ಇಷ್ಟಪಡ್ತೀನಿ.